Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಮಿಕ್ಸ್ ತರಕಾರಿ, ಮಿಕ್ಸ್ ಹಿಟ್ಟಿನ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮಿಕ್ಸ್ ತರಕಾರಿ ಅಂದರೆ ಕ್ಯಾಬೇಜ್ ಜಾಸ್ತಿ ತುರಿದಿಟ್ಕೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಮತ್ತು ಮಾವಿನಕಾಯಿ ಈ ಸಲ ಸ್ಪೆಷಲ್ಲಾಗಿ ಸ್ವಲ್ಪ ಮಾವಿನಕಾಯಿ ಕೂಡ ತುರಿದಿಟ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಮೂಲಂಗಿ. ಇದಕ್ಕೆ ಒಂದೇ ಒಂದು ಆಲೂಗಡ್ಡೆ ಕೂಡ ಸಿಪ್ಪೆ ತೆಗೆದು ಹಸಿದೆ ತುರಿದಿಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಬಿಳಿ ಎಳ್ಳು ಮತ್ತು ಈರುಳ್ಳಿ, ಸ್ವಲ್ಪ ಶುಂಠಿ. ಮಿಕ್ಸ್ ಹಿಟ್ಟು ಯಾವ್ಯಾವುದು ಅಂದರೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಸಿರಿಧಾನ್ಯದ ಹಿಟ್ಟು, ಅಕ್ಕಿ ಹಿಟ್ಟು. ನೋಡಿದ್ರಾ ಎಷ್ಟು ವೆರೈಟಿಯಾಗಿರ್ಬೋದು ಅಂತ ನೀವೇ ಊಹಿಸಿ ಎಲ್ಲನೂ ಸೇರಿಸಿ ನೀವು ರೊಟ್ಟಿ ಥರ ತಟ್ಬೋದು, ಮತ್ತು ದೋಸೆ ಥರ ಮಾಡ್ಬೋದು. ಎಲ್ಲ ಕೂಡ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ. ನೋಡಿ, ಮಾಡೋದಕ್ಕೆ ರೆಡಿ ಆಗೋಣ. ಮೊದಲು ನಾನು ಹೆಚ್ಚು ಎಲ್ಲ ತುರಿದು ಇಟ್ಕೊಂಡಿದ್ದೀನಲ್ಲ, ಆ ಎಲ್ಲ ತರಕಾರಿಗಳನ್ನು ಕೂಡ ಒಂದೇ ಸತಿ ಒಂದು ಪರಾತಕ್ಕೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಎಲ್ಲನೂ mix ಮಾಡೇ ಮಾಡೋದಲ್ವ, ಅದೇ ಥರ ಆಲೂಗಡ್ಡೆ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿ ಶುಂಠಿ ಇತ್ತಲ್ವ ಅದನ್ನು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ mix ಮಾಡಿಕೊಂಡು ಈರುಳ್ಳಿ ಅದನ್ನು ಹಾಕ್ಕೊಂಡು ನಾನು ಆಮೇಲೆ ನಿಮಗೆ ಒಂದು 5 ನಿಮಿಷ ಬಿಟ್ಟು ಇದನ್ನು ಹಿಟ್ಟುಗಳನ್ನು ಬೆರೆಸಿ ಕಲಿಸ್ತೀನಿ. ನೋಡಿ, ಈಗ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟಿದ್ದೀನಿ, ಮತ್ತು ಒಂದು ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಎಲ್ಲನೂ ನಿಧಾನಕ್ಕೆ ಹೀಗೆ ಕಲಿಸ್ಕೊಳ್ಳಿ. ಇದೇ ನೀರು ಬಿಡೋದ್ರಿಂದ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀವು ಸ್ವಲ್ಪ ಬಿಸಿ ನೀರು ಹಾಕಿ ಕಲಸೋದ್ರಿಂದ ರೊಟ್ಟಿ ತುಂಬ ಸ್ಮೂತ್ ಆಗುತ್ತೆ. ನೋಡಿ, ಇಟ್ಕೊಂಡಿದ್ನಲ್ವ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮತ್ತು ಇದು ಸಿರಿಧಾನ್ಯದ ಹಿಟ್ಟು, ಮತ್ತು ರಾಗಿ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು. ಇಷ್ಟು ನೋಡಿ, ಏನು ತರಕಾರಿನೇ ಜಾಸ್ತಿ ಇದೆ, ಹಿಟ್ಟುಗಳೆಲ್ಲ ಕಡಿಮೆ ಇದೆ. ಇದನ್ನು ನಿಧಾನವಾಗಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಅದನ್ನು ಹಾಗೆ ಇಟ್ಟರೆ ರೊಟ್ಟಿ ಹಿಟ್ಟು ರೆಡಿ ಆಗಿಬಿಡತ್ತೆ. ನೋಡಿ, ಈ ಥರ ಹಿಟ್ಟು ಒಂದು 5 ನಿಮಿಷ ಬಿಟ್ಟ ಮೇಲೆ ಅದೇ ನೀರು ಬಿಟ್ಕೊಳ್ಳೋದ್ರಿಂದ ಹೀಗೆ ನೀರು ನೀರಾಗಿ ಆಗಿರುತ್ತೆ ಅದು. ಮತ್ತು ಕಾಯಿ ತುರಿ ಆಪ್ಷನ್ನು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಯಾಕೆಂದರೆ ತರಕಾರಿ ತುಂಬ ಹಾಕಿರೋದ್ರಿಂದ ಅದು ಅದರದ್ದೇನೂ ಇದಾಗಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ನಾನು ಇತ್ತು ಅಂತ ಹೇಳಿ ಇವಾಗ ಮಾಡ್ಕೊಂಡಿದ್ದ ಕಾಯಿ ತುರಿನೂ ಹಾಕಿದ್ದೀನಿ.
ನೋಡಿ, ಇದು ಮಿಕ್ಸ್ ಹಿಟ್ಟಿನ ತರಕಾರಿ ಸ್ಪೆಷಲ್ ರೊಟ್ಟಿ ಅಂತ ನಾನು ಕರಿತಾ ಇದ್ದೀನಿ ಇದಕ್ಕೆ. ನೋಡಿ, ನೀರೇನು ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಯಾಕೆಂದರೆ ಇದೇ ನೀರು ನೋಡಿ ಹಿಂಗೆ ನಿಮ್ಗೆ ಗೊತ್ತಾಗುತ್ತೆ, ಇದು ಉಂಡೆ ಬರ್ತಾ ಇದೆ. ಆದರೂ ಸ್ವಲ್ಪ ಸ್ವಲ್ಪ ನಾನು ನೀರನ್ನ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಆವಾಗ ರೊಟ್ಟಿ ತೆಳ್ಳಗೆ ಬರುತ್ತೆ, ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ಈ ಥರ ಮಾಡ್ಕೊಳ್ಳಿ. ಎಷ್ಟು ದೊಡ್ಡದು ಮಾಡಬೇಕು ಅಂತಿದ್ದೀರೋ ಆ ಥರ. ಇದನ್ನು ತವಾಕ್ ಬೇಕಾದರೆ ತವಾಕ್ಕೂ ತಟ್ಬೋದು, ಇಲ್ಲಾಂದರೆ ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆಗೂ ತಟ್ಬೋದು. ಈ ಥರ ಒಂದು ಶೀಟ್ ಇರುತ್ತಲ್ಲ, ಆ ಶೀಟ್ಗೆ ನಾನು ಮೊದಲು ಒಂಚೂರು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಇದು ನೋಡಿ, ಇದು ಬೋರ್ನ್ವಿಟಾ ಈ ಥರ ಏನಾದರೂ ತಂದಿರ್ತೀರಲ್ವ, ಅದರಲ್ಲಿರೋದು ಶೀಟ್ ಇದು. ನೋಡಿ, ನಿಧಾನವಾಗಿ ಹೀಗೆ ತಟ್ಟಿ ಸ್ವಲ್ಪ ಬೇಗ ಹೀಗೆ ಸ್ಪ್ರೆಡ್ ಮಾಡೋದ್ರಿಂದ ಅದು ತೆಳ್ಳಗೆ ಬರುತ್ತೆ. ರಾಗಿ ಹಿಟ್ಟು ಎಲ್ಲ ಹಾಕಿದ್ದೀನಲ್ವ, ಅದರಿಂದ ಸುಮ್ಮನೆ ರಾಗಿ ರೊಟ್ಟಿ ತಿನ್ನಿ ಅಂದರೆ ಕೆಲವ್ರು ನಮ್ಗೆ ಬೇಡ ಅಂತಾರೆ. ಆದರೆ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ ಹಿಟ್ಟುಗಳು. ಇದ್ರ ಟೇಸ್ಟು ಒಂಥರ ವೆರೈಟಿಯಾಗಿರುತ್ತೆ, ಮಾಮೂಲು ರೊಟ್ಟಿ ಥರ ಅಲ್ಲ ಎಲ್ಲದಕ್ಕಿಂತ. ನೋಡಿ, ಒಂಚೂರು ಹೀಗೆ ನೀರು ಕೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಕೂಡ್ಕೊಳ್ಳುತ್ತೆ ಈ ಥರ. ನೋಡಿ, ಈಗ ನಿಧಾನವಾಗಿ ತಟ್ಟಿದರೆ ತುಂಬ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ. ಈಗ ಇದರ ಮೇಲೆ ನಾನು ಹೀಗೆ ಎಳ್ಳಿತ್ತಲ್ವ, ಅದನ್ನು ಹೀಗೆ ಸ್ವಲ್ಪ ಹಾಕ್ಬಿಟ್ಟು ತಟ್ಬಿಟ್ಟಿದ್ದೀನಿ. ಇದು ಒಂದು ಹೋಲ್ ಮಾಡ್ತೀನಿ ಇಲ್ಲಿ ಮಧ್ಯ, ಯಾಕೆಂದರೆ ಚೆನ್ನಾಗಿ ಬೇಯುತ್ತೆ ಅಂತ. ಆ ಹೋಲ್ಗೆ ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಹೆಂಚು ಮೊದಲೇ ಕಾಯಕ್ಕಿಟ್ಟಿದ್ದೀನಿ ನೋಡಿ, ಕಾದಿದ್ಯಾ ಅಂತ ಹೀಗೆ ನೋಡಿ ನೀವು, ಏಕೆಂದರೆ ಕಾಯದೇ ಇದ್ದರೆ ಶೀಟ್ ಬಿಡಲ್ಲ. ಅದಕ್ಕೋಸ್ಕರ ನೀವು ಹೀಗೆ ನೋಡಿಬಿಟ್ಟು ಆಮೇಲೆ ಇದನ್ನು ಹಾಕಿ. ಇದು ಊಟಕ್ಕೆ, ತಿಂಡಿಗೆ ಎಲ್ಲದರ ಜೊತೆಯಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ತೆಳ್ಳಗೆ ಬರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ರೊಟ್ಟಿ ಅಂದರೆ ದಪ್ಪ ದಪ್ಪ ಬಂದರೆ ಅಷ್ಟು ಇಷ್ಟಪಡಲ್ಲ ಯಾರೂ, ಆದರೆ ತೆಳ್ಳಗೆ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಕಾದಿದೆ ಅಲ್ವಾ, ಈಗ ಹಾಕ್ತೀನಿ. ಈಗ ನೋಡಿ, ಹೀಗೆ ಪ್ರೆಸ್ ಮಾಡಿಬಿಟ್ಟು ಒಂದು ಕಡೆ ಒಂದೆರಡು ನಿಮಿಷ ನೀವು ಬಿಡಿ, ಶೀಟ್ ಏನು ಸುಡಲ್ಲ ಇದು, ಯಾಕೆಂದರೆ ಅದು ಬಿಡಲ್ಲ ಇಲ್ದಿದ್ರೆ. ನೋಡಿ, ಈ ಥರ ಎರಡೂ ಕಡೆ ಚೆನ್ನಾಗಿ ನಿಮ್ಗೆ ಬೇಕಾದರೆ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನೋಡಿ, ಗರಿ ಗರಿ ಅಂತ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು ರೊಟ್ಟಿ. ನೀವು ಒಂದು ಸತಿ ಮಾಡಿದರೆ ಇದನ್ನು ಖಂಡಿತ ಮತ್ತೆ ಮತ್ತೆ ಮಾಡ್ತೀರಾ. ನೋಡಿ, ಒಂದು ಆಗೋ ಹೊತ್ತಿಗೆ ಒಂದನ್ನು ಹೀಗೆ ತಟ್ಟಿಟ್ಕೊಂಬಿಡಿ. ಏನಂದರೆ ಒಂದು ಸ್ವಲ್ಪ ನೀವು ಇದನ್ನು ತೆಗಿತೀರಲ್ವ, ಆವಾಗ ಒಂದು ಸ್ವಲ್ಪ ನಿಧಾನ ಮಾಡಿದರೆ ನಿಮಗೆ ಸಲೀಸಾಗಿ ಬರುತ್ತೆ ಇದು. ಇಲ್ಲದಿದ್ದರೆ ಏನಾಗುತ್ತೆ, ಅದಕ್ಕೆ ಹತ್ಕೊಂಡು ಬರುತ್ತೆ ಅನ್ಸುತ್ತಲ್ವ. ಅದಕ್ಕೆ ಒಂದು ನಿಮಿಷ ಹೀಗೆ ನಿಧಾನ ಮಾಡಿದರೆ ನೀವು ಆರಾಮಾಗಿ ತೆಗಿಬೋದು ಇದನ್ನು.
ಹೀಗೆ ಸೌಟಲ್ಲಿ ಹೀಗೆ ಮಾಡ್ಕೊಳ್ಳಿ, ಮಾಡ್ಕೊಳ್ತಾ ಮಾಡ್ಕೊಳ್ತಾ ತೆಗೆದ್ಬಿಡಿ. ನೋಡಿ, ಇದಕ್ಕೆ ಒಂಚೂರು ಎಣ್ಣೆ ಹಾಕಿಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸೋದ್ರಿಂದ ಈ ಥರ ನೋಡಿ ಎಷ್ಟು ಚೆನ್ನಾಗಿ ತೆಳ್ಳಗೂ ಆಗಿದೆ. ಇದು ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಗರಿಗರಿ ಅಂತಲೂ ಆಗಿದೆ ಇದು. ಇದಕ್ಕೆ ಕಾಂಬಿನೇಷನ್ ಅಂತ ನಾನು ಈರುಳ್ಳಿ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಇದ್ರ ಜೊತೆಲಿ ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಳ್ಳು ಯಾಕೆ ಹಾಕ್ತೀರಾ ಅಂತ ಕೇಳ್ತಾರೆ. ಆದರೆ ಎಳ್ಳಿದೆಯಲ್ವ, ಮೈಯಲ್ಲೊಂಥರ ಶಾಖ ಹುಟ್ಟಿಸೋದ್ರಿಂದ ತುಂಬ ಶೀತ, ನೆಗಡಿ, ಕೆಮ್ಮೆಲ್ಲ ಆಗ್ತಾ ಇರುತ್ತಲ್ವ, ಅದಕ್ಕೆ ಮತ್ತು ಅಸಿಡಿಟಿಗೆ ಎಲ್ಲ ಕೂಡ ತುಂಬ ಒಳ್ಳೆಯದು. ಅದರಿಂದ ನನಗೇನೋ ಆ ಥರ ಭಾವನೆ ಬಂದುಬಿಟ್ಟಿರೋದ್ರಿಂದ ನಾನು ಎಳ್ಳನ್ನು ಈ ಥರದ್ದು ಯಾವುದಕ್ಕೆ ಉಪಯೋಗಿಸ್ಬೋದೋ ಅದಕ್ಕೆಲ್ಲ ಕೂಡ ಉಪಯೋಗಿಸ್ತೀನಿ. ನೋಡಿದ್ರಾ ಎಷ್ಟು ಚೆನ್ನಾಗಿ 5 ಥರ ಹಿಟ್ಟು ಹಾಕಿ ಎಷ್ಟು ತರಕಾರಿ ಹಾಕಿಬಿಟ್ಟು ರೊಟ್ಟಿ ಮಾಡಿದ್ದೀನಿ. ನೀವು ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಥರ ಕಲಸಿಟ್ಕೊಂಡ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಫ್ರೆಶ್ಶಾಗೂ ಮಾಡ್ಕೋಬೋದು. ಊಟದ ಜೊತೆ ಸ್ನ್ಯಾಕ್ಸ್ ಥರ ಮತ್ತು ಟಿಫಿನ್ನು, ಬ್ರೇಕ್ಫಾಸ್ಟ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋ ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ. ನಮಸ್ಕಾರ.